ಗೆಳೆಯ ಬಂದಿದ್ದಾನೆ, ಸ್ವಲ್ಪ ಕಾಫಿ ತೆಗೆದುಕೊಂಡು ಬಾರೆ.
ಇದೇನೆ ಸ್ವಾಮಿ, ಈ ಊರಿಗೆ ಕಟುಕನಿಸಿಕೊಂಡಿರುವ ಈ ಕಾಳಿನ ಸ್ನೇಹ ನೀವು ಬಳಸಿದ್ದೀರ ರೀ? ಇಂತರ ಸ್ನೇಹ ಮಾಡಬಾರದ್ರಿ, ಮಾಡಬಾರದು
ಶಾಂತ, ಅವನು ನಮ್ಮ ಮನೆಗೆ ಬಂದ ಅತಿಥಿ ಕಣೆ, ಹಾಗೆಲ್ಲ ಮಾತನಾಡಬಾರದು. ಯಾಕೆಂದರೆ ಅವನು ನನ್ನ ಆಸ್ತಿ ವ್ಯವಹಾರಕ್ಕೆ ತುಂಬಾ ಸಹಾಯ ಮಾಡಿದ್ದಾನೆ. ಹೋಗು, ಕಾಫಿ ತೆಗೆದುಕೊಂಡು ಬಾ.
ರೀ. ಹೊಟ್ಟೆಯಲ್ಲಿ ವಿಷ ಇಟ್ಟುಕೊಂಡು ನೀವೇ ಮಾತಾಡಿದ್ರೆ ನಾವೆಷ್ಟು ಹಾಲು ಕುಡಿಸಿದ್ರು ಈ ವಿಷಯವನ್ನು ಬಿಟ್ಟು ತಾಯಿದು.
ಓಹೋ, I C.
ಶಾಂತ, ನಾನು ಹೇಳಿದಷ್ಟು ಕೇಳುವುದಷ್ಟೇ ನಿನ್ನ ಕೆಲಸ. ಹೋಗು, ಕಾಫಿ ತೆಗೆದುಕೊಂಡು ಬಾ ಅಂದೆ ಅಷ್ಟೇ.
ಆಯ್ತು ಸ್ವಾಮಿ.
ಕಾಳಿಂಗ, ಯಾಕೋ ಮೌನವಾಗಿ ಬಿಟ್ಟಿಯಲ್ಲ? ನನ್ನ ಮಡದಿಯ ಮಾತು ತಮಗೆ ಬೇಜಾರು ತರಿಸಿತೆ?
ಬೇಜಾರಾಗಿಲ್ರಿ, ತುಂಬಾ ಖುಷಿ ಆಯ್ತು.
ಖುಷಿ ಆಯ್ತೆ? ಅದು ಹೇಗೂ?
ಎಂತ ದಿಟ್ಟ ಮಹಿಳೆ ನಿನ್ನ ಹೆಂಡತಿ ಅಂತ.
ಸ್ವಾಮಿ, ಕಾಪಿ ತೆಗೆದುಕೊಳ್ಳಿ.
ಹಾ ಶಾಂತ, ನಾನು ಸ್ವಲ್ಪ ತಾಲೂಕು ಆಫೀಸ್ ಕಡೆಗೆ ಹೋಗಿ ಬರ್ತೇನೆ. ಮನೆ ಕಡೆ ಹುಷಾರು. ಕಾಳಿಂಗ, ಹೋಗೋಣವೇ?
ನಡ್ರಿ.
ತಂದೆ ಮುರಳ ಅಖಂಡೇಶ್ವರ ಡೊಡಿಜ ಎಂತ ಸ್ನೇಹಿತನ ಸ್ನೇಹಿತ ಮಾಡಿಕೊಂಡಿದ್ರೆ ನನ್ನ ಪತಿ ದೇವರು. ಇನ್ನು ಇಂದು ಎಂದ ಮುಂದೆ ಕಾದು ಕುಳಿತುಕೊಂಡಿದ್ದು ಈ ನನ್ನ ಮುಂದಿನ ಜೀವನ ಗತಿ ಹೇಗೋ ಅಂತ ಒಂದು ಗೊತ್ತಾಗುತ್ತಾ ಇಲ್ಲ ನನಗೆ.
ಶಾಂತ, ನೀನೆಷ್ಟು ದುಃಖಿಸಿ ಕಂಬನಿ ಮಿಡಿದರೂ ಬ್ರಹ್ಮ ಬರಹ ಬದಲಾಗುವುದಿಲ್ಲ ಕಣೆ. ಈಗ ನಿನ್ನ ಕಣ್ಣೊರೆಸಿಕೊಂಡು ಕಣ್ತುಂಬಿ ಒಮ್ಮೆ ನೋಡು, ನಿನಗೆ ಬಂದ ದುಃಖ ಬದಲಾದರೂ ಬದಲಾಗಬಹುದು.
ಎಡೋ ನೀಚ, ನೀನೇಕೆ ಬಂದಿರುವೆ?
ಶಾಂತ ಎಂಬ ಅಪರೂಪದ ಕರ್ಪೂರದ ಗೊಂಬೆ ಎಲ್ಲಿರುತ್ತದೆಯೋ ಅಲ್ಲಿ ನಾನಿದ್ರೇನೆ ಅದಕ್ಕೆ ಚಂದ.
ನೀನೊಬ್ಬ ಬಂಡಲ ಮಾತ್ರ ಮರೆಯಬೇಡ. ನನ್ನ ಗಂಡ ನನಗೆ ಸುಳ್ಳು ಚೀಟಿಯನ್ನು ಕೊಟ್ಟು ಅವನು ನಂಬಿಸಿ, ನೀನೊಬ್ಬ ನಂಬಿಸಿ ದ್ರೋಹ ಮಾಡುವ ಮಿತ್ರ ದ್ರೋಹಿ ಅನ್ನುತ್ತಾರೆ.
ಮಿತ್ರದ್ರೋಹಿ! ಶತ್ರುವಿನ ಪಂಜರದಿಂದ ಪಾರು ಮಾಡಿದ ನಾನು ಮಿತ್ರದ್ರೋಹಿ?
ಮತ್ತೇನೇನು, ಯಾರಿನ ಸಮಯ ಸಾಧಿಸಿ ಅನ್ನ ಹಾಕಿದ ಮೇಲೆ ಕಣ್ಣು ಹಾಕಕ್ಕೆ ಬರ್ತಾ ಇದ್ದಿಲ್ಲ, ಅಬಳಿಯ ಮೇಲೆ ಕಣ್ಣು ಹಾಕದೆ ನನ್ನ ರೂಪಕ್ಕೆ ಕಣ್ಣು ಹಾಕಿರಲ್ಲ, ನೀನೊಬ್ಬ ಕಳ್ಳ ಕರಿಮ ಅನ್ನುತ್ತಾರೆ.
ಕಳ್ಳ ಕಾಕರ! ಸತ್ಯವನ್ನೇ ನುಡಿದೆ ಶಾಂತ ನೀನು. ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕದ ಪ್ರಾಣಿ ಅಂದರೆ ಅದು ಒಂದೇ ಇರೋದು ನೀಯತ್ತಿನ ನಾಯಿ. ಅದು ಒಂದನ್ನು ಬಿಟ್ಟರೆ ಉಳಿದವರೆಲ್ಲರೂ ಬರೀ ಅಂಜಲ ತಿನ್ನುವವರೇ ಇದ್ದಾರೆ.
ಕಾಳಿಂಗ, ಮರ್ಯಾದೆ ಹೇಳ್ತಾ ಇದ್ರಿ, ಮೊದಲು ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಶಾಂತ. ಕಟದ ಬುಗುರಿಯಂತೆ ತಿತ್ತಿ ತೀಡಿ ಮಾಡಿದ ನಿನ್ನ ಮೈ ಮಾಟದ ಸವಿರುಚಿಯನ್ನು ಉಂಡು ಹೋಗಬೇಕೆಂದು ಬಂದಿರು. ಸುಮ್ಮನೆ ನೀ ಪ್ರಲಾಪ ಮಾಡದೆ ಈ ನಿನ್ನ ಮೈಮನ ಒಪ್ಪಿಸು. ಇಲ್ಲವಾದಲ್ಲಿ ಬಲಾತ್ಕಾರದಿಂದ ನಿನ್ನ ಶೃಂಗಾರ ಶೀಲವನ್ನು ನುಗ್ಗಿ ಹಾಕುವೆ ಈ ಕ್ಷಣದಲ್ಲಿ.
ಏ ಕಾಳಿಂಗ, ಸಿಂಗಾರಿ ಎಂಬ ಸ್ತ್ರೀಯನ್ನು ನೀನು ಹಾಕಲು ಬಂದಿದ್ದು ನಿಜವಾದ್ರೆ ನಿನ್ನಂತವರು ಎಷ್ಟು ಜನ ಚೆಂಡೆತ್ತಿ ಬಂದಿದ್ದರು. ನನ್ನ ದೇವಿ ಕೈಯಲ್ಲಿ ತಮ್ಮ ರುಂಡನ್ನು ಕಾದಿಕೊಂಡು ಹೋಗಿದ್ದಾರೆ. ಅದನ್ನು ಮಾತ್ರ ಮರ್ಯಾದೆ ಮರೆಯ ಕೊಟ್ಟು ಹೇಳ್ತಾ ಇದ್ರಿ, ಇಲ್ಲಿಂದ ಹೊರಟು ಹೋಗು, ಇಲ್ಲವಾದ್ರೆ ನಿನಗೂ ಅದೇ ಸ್ಥಿತಿ ಬರುವ
ನನಗೆ ಎಚ್ಚರ. ಅದು ಈ ಕ್ರಿಮಿನಲ್ ಕಿರಾತಕನಿಗೆ. ಶಾಂತ, ನಾವ್ಯಾರು ಗೊತ್ತೇ? ನರನಾಗರ ಎಂಬ ಕಾಳಿಂಗ ವಾಸುಕಿ ವಂಶದಲ್ಲಿ ಹುಟ್ಟಿದವನು. ಅರ್ಜುನನ ಘಟ ಉರುಳಿಸಲು ಬಬ್ರುವಾನನ ಬತ್ತಳಿಕೆಯಲ್ಲಿ ಬಾಣವಾಗಿ ಬಿದ್ದವನು. ಸಮುದ್ರ ತಲದಿಂದ ಶ್ರೀಕೃಷ್ಣನ ಪಾದದಿಂದ ನೆತ್ತಿ ಹೊತ್ತಿಸಿಕೊಂಡವನು. ಅಷ್ಟೇ ಅಲ್ಲ, ಪರೀಕ್ಷಿತ ರಾಜನ ಮಗನನ್ನು ಹೆಡೆ ಎತ್ತಿ ಕಟ್ಟಿ ಮಹಾಭಾರತಕ್ಕೆ ಹೆಸರಾದವನು. ಇನ್ನು ಹೆಚ್ಚಾಗಿ ನಿನಗೆ ಹೇಳಬೇಕೆಂದರೆ ಆದಿಶೇಷನಾಗಿ ಇಡೀ ಪೃಥ್ವಿಯನ್ನ ತನ್ನ ಹೆಡೆಯಲ್ಲಿ ಹೊತ್ತು ನಿಂತವನು. ಇನ್ನು ಬೇಕೋ ಸಾಕು ಈ ಕಾಳಿಂಗನ ವಂಶದ ಕತೆ.
ನೀನಾಡಂಬರ ಮಾತು ಕೇಳಿ ಹೆದರುವ ಹೆಣ್ಣು ನಾನಲ್ಲ. ನಿನ್ನ ಹೆಸರನ್ನು ಉಳಿಸಿಕೊಳ್ಳೋಕೆ ಆ ರಾಮ ಲಕ್ಷ್ಮಣ ಅನ್ನತ್ತೆ ವಿಷ ಸರ್ಪಗಳು ಎತ್ತಿಡಿದರು ಮಾತ್ರ ಮರೆಯಬೇಡ. ಮರ್ಯಾದೆ ಹೇಳ್ತಾ ಇದ್ನಿ, ಇಲ್ಲಿಂದ ಕಾಲು ತೆಗಿ ಅಂತ.
ಅದು ಎಂದಿಗೂ ಸಾಧ್ಯವಿಲ್ಲ. ಕಾಮದಿಂದ ಕಂಗೆಟ್ಟು, ಮಾನದಿಂದ ಮತಿಗೆಟ್ಟು, ಮತಿಹೀನನಾಗಿ ನಿನ್ನ ಯೂನಿ ಎಂಬ ಬಾಳ ದೋಣಿ ಹತ್ತಿ ಸಂತಾನದ ಸಾಗರ ಧುಮುಕಿಸಿ ದಡ ಸೇರಬೇಕೆಂದು ಬಂದಿದ್ದೇನೆ ಶಾಂತ. ಪ್ಲೀಸ್ ಮುಖ ತಿರುಗಿಸದೆ ನನ್ನ ಕೈ ಹಿಡಿದು ಸುಖ ತೀರಿಸಿಕೋ ಈ ಅಮೃತ ಗಳಿಗೆಯಲ್ಲಿ.
ಲೋ ಕಾಳಿಂಗ, ಇಂಥ ಮಾತನಾಡಿ ಅಮೃತನ ವಿಷಯ ಬಿಡಲು ಬರಬೇಡ. ನಾನು ಗಂಡನ ಮಾಡಿಕೊಂಡಿರುವ ಗಂಡನ ಕರಿತಿದ್ದೇನೆ.
ಗಂಡುಳ್ಳ ಗರತಿ, ಗಂಡುಳ್ಳ ಗರತಿ ಇದ್ದರು ಗಂಡನಿಂದ ಸುಖವಿಲ್ಲದ ನಿನ್ನ ಬಾಳು ಬರೀ ಕಣ್ಣೀರಿನ ಗೋಳು. ನಿನ್ನ ಗಂಡನೊಬ್ಬ ನಿನ್ನ ಹೆಸರಿನಲ್ಲಿ ಸೋಗು ಹಾಕಿದ ಶಾಂಡ.
ಬಾಯಿ ಮುಚ್ಚ ತಾಯಿ ಗಂಡ, ನನ್ನ ಗಂಡನ ಸವಾಲಿಗೆ ಸವಾಲು ಹಾಕಬೇಡ. ನನ್ನ ಗಂಡ ಬಗ್ಗೆ ಮಾತಾಡ್ತಿ ಆದ್ರೆ ನನ್ನ ಕಾಲದ ಮೆತ್ತಲ ಕೈ ಬರಬೇಕಾಗುತ್ತೆ. ಬಾ ಗಂಡ ಸೈ ಮುಂದಕ್ಕೆ.
ಮೆಟ್ಟನ್ನು ಎತ್ತಿ ಪಟ್ಟು ಮಾಡಿ ತೋರಿಸಿದ ಹೆಣ್ಣೆ, ಈಗ ನಿನ್ನ ಶೀಲ ಸವಿಯದೆ ನಾವು ಬಿಡಲಾರೆ. ಶಾಂತ, ಈಗ ಸ್ವೀಕರಿಸು ಈ ಕಾಳಿಂಗನ ಚಾಲೆಂಜ್ ಅನ್ನು. ಸ್ವೀಟ್ ಮೈ ಶಾಂತ.
ಅಯ್ಯ ಕಾಪಾಡು.
ಅತಳ ವಿತಳ ಪಾತಾಳ ತಳ ತಳದಿ ನಿನ್ನ ಬಚ್ಚಿಟ್ಟರು ಏನಾಗದು ಆ ಪ್ರೇಮದ ಸುಮದ ಪ್ರೀತಿ ಘಮ ಘಮದ ಕೆಂಪುತ್ತರೆ ಬಂದು ಕರೆದಲ್ಲಿರೋ ಪ್ರೀತಿ ಬಂದು ಯಂತ್ರದಂತೆ ಕಠಿಣವಾದುದೇ ಪ್ರಾಣವೇ ಪ್ರಾಣವೇ
ಶಾಂತ, ಈಗಲಾದರೂ ಅರ್ಥವಾಯಿತೇ ಈ ಕಾಳಿಂಗ ಎಂತವನೆಂಬುದು? ಇದೇ ಈ ಕಾಳಿಂಗನ ಸ್ಪೆಷಾಲಿಟಿ. ಹೆಣ್ಣು ಕೂಗಿಕೋ, ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ ಎಂದು ಬರುತ್ತೇನೆ. ನಾನು ಬೇಟೆಗೆ ಅಂತ ಹೊರಟೆ, ಬರಗೈಯಲ್ಲಿ ಬಂದಿದ್ದು ನನ್ನ ಇತಿಹಾಸದಲ್ಲಿಯೇ ಇಲ್ಲ. ನನಗೆ ದಿಮಾಕು ಜಾಸ್ತಿ ಐತಿ ಅಂತಾರೆ, ತಿಲ್ಲನು ಇದೆ, ದಿಮಾಕ್ನು ಜಾಸ್ತಿನೇ ಐತೆ. ಬರ್ತೀನಿ.
ವಿಧಿ ನೀಡಿದ ಚದುರಂಗದಾಟ ಕೊನೆಯಾಯಿಸೇ ಹಳೆಯದ ಕೂಟ. ಯಾರು ಮಾಡಿದ ಪಾಪಕ್ಕೆ ಯಾರಿಗೆ ಶಿಕ್ಷೆ?
ಅಯ್ಯೋ ದೇವರೇ, ನನ್ನ ಶೀಲ ಹಾಳಾಗಿ ಹೋಯ್ತು. ತಾಯಿ, ಯಾರು ಮುಟ್ಟಿದ ಮಡಿಗೆಯಾಗಿ ನನ್ನ ಶೀಲ ಎಲ್ಲ ಹಾಳಾಯ್ತು ತಾಯಿ, ಹಾಳಾಗಿ ಹೋಯ್ತು ತಾಯಿ. ಗಂಗಾ ಮಾತೆ, ಯಾವ ಗಳಿಗೆಯಲ್ಲಿ ಮಗಳಿಗೆ ಜನ್ಮ ಕೊಟ್ಟೆ ತಾಯಿ, ಯಾವ ಗಳಿಗೆಯಲ್ಲಿ ಜನ್ಮ ಕೊಟ್ಟೆ ನೀನು ತಾಯಿ? ಇಂಥ ಚಾನಲ ಕೈಯಲ್ಲಿ ನನ್ನ ಶೀಲವನ್ನು ಹಾಳಾಯ್ತು ತಾಯಿ, ಹಾಳಾಗಿ ಹೋಯ್ತು ತಾಯಿ. ಗಂಗಾ ಮಾತೆ, ಶೀಲ ಸಿಂಗಾರ ಈ ಬೆಲೆ ಕೊಟ್ಟು ನನ್ನ ಪ್ರಾಣನೇ ಕಳೆದುಕೊಂಡೆ. ಆದ್ರೆ ನನ್ನ ಶೀಲ ಉಳಿಸಿಕೊಳ್ಳಬೇಕಂದ್ರೆ ನನ್ನ ಕೈ ನಾಡಿನ ತಾಯಿ ಆಗಲಿಲ್ಲ. ಎಂತ ನಯವಂತಿಕೆ ತಾಯಿ ನಾನು, ಎಂತ ನಯವಂತಿಕೆ. ಓ ಅಕ್ಕ ತಂಗಿಯರೇ, ನೋಡಿದ್ರೆ ನನ್ನ ಜೀವನ ಚರಿತ್ರೆಯನ್ನು. ಗಂಡನ ಮಾನಕ್ಕೋಸ್ಕರ, ಅವರ ಮರ್ಯಾದೆ ಉಳಿಸಿಕೋಸ್ಕರ ನನ್ನ ಶೀಲವೇ ಹಾಳಾಗಿ ಹೋಯ್ತು.
ಆಟ ನಿನ್ನ
ಇಲ್ಲ, ಇಷ್ಟೆಲ್ಲ ಆದ ಮೇಲೆ ನನ್ನ ಗಂಡನಿಗೆ ಹಾಗೂ ನನ್ನ ಮೈದುನಿಗೆ ಗೊತ್ತಾದ್ರೆ 10 ಸೆಕೆಂಡ್ನಲ್ಲಿ ಕಾಯಿಗಳ ಕೊಲೆ ಆಗಿ ಹೋಗುತ್ತಿದೆ. ಇಲ್ಲ, ನಾನು ಸಾಯಲೇಬೇಕು, ನಾನು ಸಾಯಲೇಬೇಕು. ನಾಯಿ ಮುಟ್ಟಿದ ಮಡಿಕೆ ಬದುಕಿರಬಾರದು, ಅದು ನಾನು ಸಾಯಲೇಬೇಕು.
ಕಣ್ಣ ಮುಚ್ಚೆ ಕಾಣೆ ಆಟ ನಿನ್ನ.
ಅತ್ತಿಗೆ, ಅತ್ತಿಗೆ,
ಬಾರಪ್ಪ ವೀರ, ಇದೇನಿದು ಒಂದು ವಾರವಾಯ್ತು ಮನೆ ಬಿಟ್ಟು ಕುಸ್ತಿ ಕಬಡ್ಡಿ ಅಂತ ಹೀಗೆ ತಿರ್ತಾ ಇದ್ಯಾ? ಆ ಇದೇನು ಬೈದ್ರ, ಇದೇನಪ್ಪ ನಿನ್ನ ಕೊಳಲ್ಲಿ ಚಿನ್ನದ ಪದಕ?
ಅದೊಂದು ದೊಡ್ಡ ಕಥೆ ಅತ್ತಿಗೆ. ಮೊನ್ನೆ ನಡೆದ ಸಿದ್ದನಗೌಡನ ಜೆಸಿಬಿ ದುರಂತ. ಪೊಲೀಸರೊಂದಿಗೆ ಗುಂಡಗಳನ್ನು ಬರೀ ಕಲ್ಲಿನಿಂದ ಒಗೆದು ಹೊಡೆದೋಡಿಸಿ ಗೆದ್ದೆ. ಆ ಒಮ್ಮೆಗೆ ನನ್ನನ್ನು ಬೆಂಗಳೂರಿಗೆ ಕರೆಸಿ ಈ ಪದಕ ಹಾಕಿ ಸನ್ಮಾನ ಮಾಡಿದರು ಅತ್ತಿಗೆ, ಈ ಪದಕ ಹಾಕಿ ಸನ್ಮಾನ ಮಾಡಿದರು.
ಬೈದ್ರ, ನೀನು ಶೌರ್ಯವನ್ನು ಎಷ್ಟು ಹೊಗಳಿದ್ರು ಕಡಿಮೆನೇ. ನಿನ್ನ ಶೌರ್ಯಕ್ಕೆ ನಿಜವಾಗ್ಲೂ ಸತ್ಯವೇ ಗೊತ್ತಾದ್ರೆ 10 ಮಂದಿಗೂ 20 ಮಂದಿ ಬಂದ್ರು ಯಾರು ಎದುರು ಅಲ್ಲ. ಆದರೆ
ಅತ್ತಿಗೆ ಹೋದರೆ ಎಂಬ ಅಪಸ್ವರದ ಮಾತೇಕೆ ತಾಯಿ? ನಿನಗೆ ಯಾರಿಂದಲಾದರೂ ಏನಾದರೂ ತೊಂದರೆಯಾಗಿದೆಯೇನಮ್ಮ? ಹಾಗಿದ್ದರೆ ಹೇಳು, ಈಗಲೇ ಹೋಗಿ ಅದಮರನ್ನು ತರ ತರನೆ ಎಳೆದು ತಂದ ಈ ನಿನ್ನ ಪವಿತ್ರ ಪಾದದ ಮೇಲೆ ಕಡಿದು ಹಾಕ್ತೀನಿ. ಹೇಳು ಅತ್ತಿಗೆ, ಹೇಳು.
ಹಾಗೇನಿಲ್ಲಪ್ಪ, ಅದೇಕೋ ಏನೋ ನನ್ನ ತವರಿ ನೆನಪಾಯಿತು ಅಷ್ಟೇ. ಅದು ಅಲ್ಲದೆ ನನ್ನ ಅಪ್ಪಾಜಿಯವರಿಗೆ ನೀನಂತ ಮಗ ಹುಟ್ಟಬೇಕೆಂಬ ತುಂಬಾ ಆಸೆ ಇತ್ತು ಅವರಿಗೆ, ಅದಕ್ಕೆ ಸ್ವಲ್ಪ ಹೊಟ್ಟೆ ಕಿಚ್ಚು ಅಷ್ಟೇ.
ಅತ್ತಿಗೆಮ್ಮ, ಹುಡಿಯಲ್ಲಿ ಈ ಹಗ್ಗವನ್ನು ಯಾಕೆ ಇಟ್ಟುಕೊಂಡಿದ್ದೆ?
ಅದು ಇಲ್ಲಪ್ಪ, ಸ್ವಲ್ಪ ಕಾಡಿಗೆ ಹೋಗಿ ಕಟ್ಟಿ ತರಬೇಕಂತ ಹೊರಟಿದ್ದೆ ಅಷ್ಟೇ.
ಅತ್ತಿಗೆಮ್ಮ, ಏನ್ ಹೇಳ್ತಿದ್ದೀಯಮ್ಮ ನೀನು? ದಿನಾನು ಕಟ್ಟಿಗೆ ತರೋನು ನಾನಮ್ಮ. ನೀನೇಕಮ್ಮ ಇಂದು ಹೊರಟಿರುವೆ? ನಡಿಯಮ್ಮ, ನೀ ಒಳಗೆ, ನಾವು ಹೋಗಿ. ಅತ್ತಿಗೆಮ್ಮ, ಇದೇಕೆ ನಿನ್ನ ಕೈಗಳಿಗೆ ರಕ್ತ? ಇಲ್ಲಿ ಒಡೆದ ಬಳೆಗಳ ಚೂರುಗಳೇಕೆ ಬಿದ್ದಿವೆ? ಇದೇನು ಆಶ್ಚರ್ಯ? ಹೇಳತ್ತಿಗೆ ಹೇಳು.
ಅಂತ ತಿಳಿಲ್ಲಪ್ಪ, ಯಾಕೆ ಅಷ್ಟಕ್ಕೆ ಗಾಬರಿ ಆಗ್ತಾ ಇದೆಯಾ? ಅಂತ ವಿಷಯ ಏನೇ ಇಲ್ಲ.
ಅದು ಇದು ಅಂತ ಅದು ಏನು ಅತ್ತಿಗೆ ಮೈದುನರು ಗುಸುಗುಸು ಮಾತನಾಡುತ್ತಿದ್ದೀರಲ್ಲ. ಆ ಅತ್ತಿಗೆಮ್ಮ, ಎಲ್ಲಿ ಆ ಹಣ್ಣು ಬಾಯಿ ತೆಗಿ, ಇಂದು ನಾನು PSI ಆಗಿದ್ದೇನಮ್ಮ, ಅದಕ್ಕೆ ಈ ಸ್ವೀಟು ತುಂಬಾ ಖುಷಿನಾ?
ತುಂಬಾ ಖುಷಿ ಆಯ್ತು ಮಗ. ನೀನು ಸಾಹೇಬನು ಹೌದು, ಸುಭಾಷರ್ನು ಹೌದು, ಅದು ನಮ್ಮೆಲ್ಲರ ಸೌಭಾಗ್ಯಪ್ಪ.
ಅತ್ತಿಗೆಮ್ಮ, ಅದು ಏಕೆ ದಿನ ಇರುವುತರ ಇಂದು ನೀನಿಲ್ಲ? ಅದು ಏಕೆ ಸಪ್ಪೆ ಮಕ ಮಾಡಿರುವೆ? ನಿನ್ನ ಕೂದಲು ಒಂದು ತರ ಬಾಚಿರುವೆ, ನಿನ್ನ ದನಿನು ಒಂದು ತರಾವಿದೆ. ಏಕಮ್ಮ, ಇದು ಯಾವ ನಿನ್ನ ಚಿಂತೆ?
ಹೌದು ಅತ್ತಿಗೆ, ನಾನು ಬಂದಾಗಿನಿಂದ ಯೋಚಿಸುತ್ತಿರುವೆ. ನಿನ್ನ ಕೈಯಲ್ಲಿ ಬಳೆಯಿಲ್ಲ, ತಲೆಯಲ್ಲಿ ಬಾಚಿದ ಎಳೆಯಿಲ್ಲ. ಇದಾವ ನಿನ್ನ ಮುಸುಕಿನ ಮಳೆಯಮ್ಮ, ಇದಾವ ಮುಸುಕಿನ ಮಳೆ.
ಹಾಗೇನಾದರೂ ಆಗಿದ್ದರೆ ಹೇಳು ಅತ್ತಿಗೆ, ಹೇಳು. ಅವರನ್ನು ಬರಿ ಮುಷ್ಟಿಯಲ್ಲಿ ಸಾಯಿಸಿ ಬಿಡ್ತೇನೆ.
ಹೌದು ಅತ್ತಿಗೆ, ಹೌದು. ನಿನ್ನ ಹೆತ್ತ ಮಕ್ಕಳಂತೆ ಹುಲಿಯಾಗಿ ನಿಂತ ನಾವಿದ್ದೇವೆ. ಹಾಗೇನಾದರೂ ಯಾರಿಂದಾದರೂ ಏನಾದರೂ ದುರಂತ ಸಂಭವಿಸಿದ್ದರು ಹಾಗಿದ್ದರೆ ಹೇಳು, ಕಥಕಥನೆ ಕುದಿಯುತ್ತಿರುವ ಈ ನಮ್ಮ ಕಲ್ಪೋತ್ಸಕಲೆಯ ರಸದಲ್ಲಿ ಅವರನ್ನು ಬೆಸೆದು ಹಾಕಿ ಬಿಡುತ್ತೇವೆ.
ಸತ್ಯವಾಗಿ ನನಗೆ ಮಾತು ಕೊಡುತ್ತೀರಾ?
ಅನುಮಾನವೇಕೆ ಅತ್ತಿಗೆ? ನನ್ನ ಆರಾಧ್ಯ ದೇವ ಶ್ರೀ ಮಾರುತೇಶ್ವರನ ಸಾಕ್ಷಿಯಾಗಿ, ಹೆಚ್ಚಾಗಿ ನನ್ನ ಗುರು ಮೂರು ನಾರಾಯಣನ ಸಾಕ್ಷಿಯಾಗಿ ಈ ನಿಂತ ನೆಲದ ಮೇಲೆ ಮಾತು ಕೊಡ್ತೇನೆ ಅತ್ತಿಗೆ.
ಬೀಸುವ ಗಾಳಿಯ ಮೇಲೆ ಆಣೆ,
ಉದಯಿಸುವ ಸೂರ್ಯನ ಮೇಲೆ ಆಣೆ ಮಾಡ್ತೇನೆ. ಹೇಳತ್ತಿಗೆ, ಹೇಳು.
ಬೇಗ ಹೇಳು ಅತ್ತಿಗೆ, ಅದು ಏಕೆ ನಿನ್ನ ಮೌನ?
ನೋಡಿ, ಒಂದಲ್ಲ ಇನ್ನೊಂದರಲ್ಲಿ ಖಂಡಿತವಾಗಿ ಹೇಳುತ್ತೇನೆ. ಆದ್ರೆ ಅದಕ್ಕೆ ನೆಲೆ ಮೇಲೆ ಹಾಲಿಟ್ಟಿದ್ದೆ, ಬೆಕ್ಕು ಕುಡಿಯಲು ಹೋಗಿತ್ತು. ಅದ್ರ ವಿಷಯ ಅಂತ ಹೊಡೆಯಲು ಹೋದ್ರೆ ನಾನು ಜಾರಿ ಬಿದ್ದೆ. ಅದಕ್ಕೆಲ್ಲ ಬಳೆಲ್ಲ ಚೂರು ಚೂರಾಗಿ ನನ್ನ ಕೈಯೆಲ್ಲ ರಕ್ತ ಆಯ್ತಪ್ಪ.
ಇದೇನತ್ತಿಗೆ ಆ ಅತ್ತ ಆ ಉತ್ತರ ಎಂತ ನಕಲಿಯ ಮಾನಿಂದು? ಈ ಉತ್ತರ ಬೆಕ್ಕು ಅಂತಿ, ಆ ಉತ್ತರ ಇನ್ನೊಮ್ಮೆ ಅಂತಿ. ಏನಮ್ಮ ನಿನ್ನ ಹುಡುಗಾಟ?
ಇರ್ಲಿ ನಡಿಯವ್ವ, ಹೊಟ್ಟಿ ಹಸದೈತಿ, ಊಟ ಕೊಡ ನಡಿ.
ಇಷ್ಟ ಏನು ನಿಮ್ಮ ಜೀವನ ದಿವಸ ಈ ಮಣ್ಣ ಗೆಳತಿ.